ಇಸ್ಕಾನ್ನ ವೈಶಿಷ್ಟ್ಯತೆಗಳು ಏನು, ಏನಕ್ಕೆ ಅದು ವಿಶೇಷ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಇಸ್ಕಾನಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಅಕ್ಷಯ ಪಾತ್ರ ಆಗಿರ್ಬೋದು, ನೀವು ಅದ್ರ ಬಗ್ಗೆ ಕೇಳಿರ್ತೀರಲ್ಲ ಅಕ್ಷಯ ಪಾತ್ರ ಬಗ್ಗೆ?
ಹೌದು, ಇದ್ರ ಬಗ್ಗೆ ನಾನು ಖಂಡಿತ ಕೇಳಿ ಹೇಳಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳುಗಳಿಗೆ ವಿಶೇಷವಾದ ಮಿಡ್ ಡೇ ಮೀಲ್ಸ್ ಅನ್ನೋದನ್ನು ಕೊಡ್ತಾರೆ, ಭಾಳ ರುಚಿಕರವಾಗಿರುತ್ತೆ, ನಾನು ಕೂಡ ತಿಂದಿದ್ದೀನಿ.
ಹೌದು, ನೀವು ಹೇಳ್ದಂಗೆ ಲಕ್ಷಾಂತರ ಮಕ್ಕಳಲ್ಲಿ ಮಕ್ಕಳಿಗೆ ಪ್ರತಿದಿನ ಮಿಡ್ ಡೇ ಮೀಲ್ ಹೋಗುತ್ತೆ. ಸೊ ಇದಲ್ಲದೆ ಸ್ಕೂಲ್ ಮಕ್ಕಳಿಗೆ ಕಲ್ಚರ್ ಕ್ಯಾಂಪ್ ಇರುತ್ತೆ, ಗೋಲೋಕ ಕಾಂಪಿಟೇಷನ್ ಇರುತ್ತೆ, ಪೇಂಟಿಂಗ್ ಕಾಂಪಿಟೇಷನ್ ಇರುತ್ತೆ. ಇದೇ ಥರ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರ್ತೀವಿ. ಸೊ ಮಕ್ಕಳಿಗೆ ಎಲ್ಲರಿಗೂ ಕೃಷ್ಣನ ಬಗ್ಗೆ ಅರಿವು, ವೈದಿಕ ಜ್ಞಾನದ ಅರಿವು ಸಿಗಬೇಕು ಅನ್ನೋದು ಇಸ್ಕಾನ್ನ ಮೂಲ ಉದ್ದೇಶ.
ಸೊ ಕಾಂಪಿಟೇಷನ್ಸ್ ಮತ್ತು ಇನ್ನಿತರ ಸಮಾರಂಭಗಳ ಮೂಲಕ ಕೃಷ್ಣನ ಅರಿವನ್ನು ಮೂಡಿಸ್ಬೇಕು ಅನ್ನೋದು ಇದರ ವಿಚಾರ. ಸೊ ಬೇಸಿಕ್ಲಿ ಬೇಕಾದಷ್ಟು ದೇವಸ್ಥಾನಗಳನ್ನ ನಾವು ನೋಡಿದ್ದೀವಿ. ಅಲ್ಲಿ ರೀತಿ ನೀತಿ, ಪೂಜೆ ಪುನಸ್ಕಾರ ಇಸ್ಕಾನ್ಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ಇಸ್ಕಾನಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳನ್ನು ನಾವು ಬೇರೆ ದೇವಸ್ಥಾನಗಳಲ್ಲಿ ನೋಡೋಕ್ಕಾಗೋದಿಲ್ಲ. ಈ ವೈವಿಧ್ಯಮಯ ಯಾಕೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಹೌದು, ನೀವು ಹೇಳ್ದಾಗೆ ಇಸ್ಕಾನ್ನ ಆಚರಣೆಗಳು ತುಂಬ ವಿಭಿನ್ನವಾಗಿರುತ್ತೆ. ಸೊ ನಾಲ್ಕು ಮುಖ್ಯ ವಿಭಿನ್ನತೆಗಳನ್ನು ನಾವು ಕಾಣ್ಬೋದು. ಮೊದಲನೇದು, ಇಸ್ಕಾನ್ಗೆ ಯಾವುದೇ ರೀತಿಯಾದ ಜಾತಿ, ಮತ ಅಥವಾ ಧರ್ಮದ ನಿರ್ಬಂಧನೆ ಇರೋದಿಲ್ಲ. ಸೊ ದೇಶಾದ್ಯಂತ ವಿದೇಶದ ಜನರು ಕೂಡ ಬಂದು ದೇವರ ದರ್ಶನ ಮಾಡಿ ಪ್ರಸಾದ ಪಡೆದು ಸಂತೃಪ್ತರಾಗಿ ಹೋಗ್ಬೋದು. ಸೊ ಎರಡನೇದಾಗಿ ಹರೇ ಕೃಷ್ಣ ಮಹಾಮಂತ್ರ, ಇದು ವೇದಗಳ ಸಾರನೇ ಆಗಿದೆ. ಬೇರೆ ಯಾವುದೇ ದೇವಸ್ಥಾನದಲ್ಲಿ ಹೋದ್ರೂ ನಮಗೆ ಇಲ್ಲಿ ಸಿಗುವಷ್ಟು ಹರೇ ಕೃಷ್ಣ ಮಹಾಮಂತ್ರದ ಪ್ರಚಾರ ಸಿಗೋದಿಲ್ಲ. ಸೊ ಮೂರನೇ ವಿಷಯ ಅಂದರೆ ಸಮಾರಂಭಗಳು. ಸೊ ನಾವು ನೋಡಿರ್ಬೋದು, ಜಗನ್ನಾಥ ರಥಯಾತ್ರೆ ಆಗಿರ್ಬೋದು, ಕೀರ್ತನ್ ಮೇಳ ಆಗಿರ್ಬೋದು, ಜನ್ಮಾಷ್ಟಮಿ ಆಗಿರ್ಬೋದು, ಈ ರೀತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆಯೋ ಸಮಾರಂಭಗಳಿರುತ್ತೆ. ನಾನು ಇಸ್ಕಾನ್ನ ಮೂಲತಃದಲ್ಲಿ ಹೇಳಿದೆ ಸಂಕೀರ್ತನ ಆಂದೋಲನ ಅಂತ. ಸೊ ಆ ಸಂಕೀರ್ತನ ಆಂದೋಲನ ಈಗಲೂ ನಡೀತಿದೆ ಇಸ್ಕಾನಲ್ಲಿ, ನಗರ ಸಂಕೀರ್ತನ, ಕೀರ್ತನ್ ಮೇಳ ಅನ್ನೋದ್ರ ಮೂಲಕ. ಕೊನೆಯ ವಿಷಯ ಅಂದರೆ ಇಸ್ಕಾನ್ನ ಪುಸ್ತಕಗಳು. ಸೊ ನಾನು ಇಸ್ಕಾನ್ನ ಸಿದ್ಧಾಂತ ಅಥವಾ ಮೂಲತಃ ಅನ್ನೋದ್ರಲ್ಲಿ ಹೇಳಿದೆ ವೈದಿಕ ಜ್ಞಾನವನ್ನು ಹಂಚಬೇಕು ಅಂತ. ಭಗವದ್ಗೀತಾ ಆಗಿರ್ಬೋದು, ಭಾಗವತ ಪುರಾಣ ಆಗಿರ್ಬೋದು, ಅದರ ವಿಷಯಗಳನ್ನ ಸಂಕ್ಷಿಪ್ತವಾಗಿ ಪುಸ್ತಕಗಳಲ್ಲಿ ಹೇಳಿ ಅದನ್ನ ಹಂಚೋದನ್ನ ನಾವು ನೋಡ್ಬೋದು ಇಸ್ಕಾನಲ್ಲಿ. ಪ್ರತಿ ವರ್ಷ ಇಸ್ಕಾನ್ನ ಭಕ್ತಾದಿಗಳು ಒಂದು ತಿಂಗಳು ಕಡಿಮೆ ದರದಲ್ಲಿ ಭಗವದ್ಗೀತೆಯನ್ನ, ಲಕ್ಷಾಂತರ ಭಗವದ್ಗೀತೆಗಳನ್ನ ಹಂಚ್ತಾರೆ. ಸೊ ಇದು ನನಗನ್ಸುತ್ತೆ ಈ ನಾಲ್ಕು ವಿಷಯಗಳು ತುಂಬಾ ವೈವಿಧ್ಯಮಯ, ಲೈಕ್ ಬೇರೆ ಎಲ್ಲೂ ಸಿಗೋ ಸಿಗದೇ ಇರೋ ಥರ ವಿಚಾರಗಳು.
ಖಂಡಿತವಾಗ್ಲೂ ಇದು ಬೇರೆ ಯಾವ ದೇವಸ್ಥಾನಗಳಲ್ಲೂ ನಾವು ಅಷ್ಟೊಂದು ಕಾಣೋದಿಲ್ಲ. ಅದರಲ್ಲೂ ಭಗವದ್ಗೀತೆ ಇವ್ರು ಹೇಳಿದ ಹಾಗೆ ಯಾವ ದೇವಸ್ಥಾನದಲ್ಲೂ ಇಷ್ಟೊಂದು ನಾವು ಕಾಣೋದಿಲ್ಲ. ಬಹಳ ವೈವಿಧ್ಯಮಯವಾದಂತಹ ವಿಚಾರ ಇದು ಅಂತ ಖಂಡಿತ ಹೇಳ್ಬೋದು ನಾವು.